ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಗುಂಡ್ಲುಪೇಟೆ ಪಟ್ಟಣದ ಶ್ರೀ ಮಹಾಲಕ್ಷ್ಮಿ ಬಡಾವಣೆಯಲ್ಲಿರುವ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮೃತಿಕಾ ಬೃಂದಾವನ ಸನ್ನಿಧಿಯಲ್ಲಿ ನೂತನ ಸಂವರ್ಷದ ೨೦೨೬ನೇ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭ ನಡೆಯಿತು. ತಾಲೂಕು ಬ್ರಾಹ್ಮಣ ಸಭಾದ ಅಧ್ಯಕ್ಷರಾದ ಕೆ.ವಿ. ಗೋಪಾಲಕೃಷ್ಣ ಭಟ್ ಅವರು ಕ್ಯಾಲೆಂಡರ್ ಬಿಡುಗಡೆ ಮಾಡಿದರು.
ಧ್ಯಾನವನರಿಯೇ ಎಂದೆನಬೇಡ, ಜಾನಕಿ ವಲ್ಲಭ ದಶರಥ ನಂದನ ಗಾನ ವಿಲೋಲನ ನೆನೆ ಮನವೇ, ಕಲಿಯುಗದೊಳು ಹರಿನಾಮವ ನೆನೆದರೆ ಅರ್ಚಿಸಲರಿಯೇನು ಮೆಚ್ಚಿಸಲರಿಯೇ ತುಚ್ಛನು ನಾನೆಂದೆನಬೇಡ ಅರ್ಚಿಸ.
ತ್ವಾಂ ವೇಷಂ ವಸಿಷ್ಠನಪ್ತಾರಂ ತಸ್ಯೈ ಪೌತ್ರಮಕಲ್ಮಷಂ ಪರಾಶರಾತ್ಮಜಂ ವಂದೇ ಶುಕತಾತಂ ತಪೋನಿಧಿಂ. ಓಂ ಸ್ವಸ್ತಿ.
ಬ್ರಹ್ಮನಾಯಕ ದೇವತಮ ದೇವತಾ ಸರ್ವಮ ಶ್ರೀಮದ್ ರಾಘವೇಂದ್ರ ಭಾರತೀಯ ಮುಖ್ಯಪ್ರಾಣ ಅಂತರ್ಸೀತಾಪತಿ ಶ್ರೀ ಮೂಲರಾಮಚಂದ್ರ ಸ್ವಾಮಿ ಬಹುಪರಾಕ್.
ಪಂಚಾಂಗಪ್ರಿಯ ಪಂಚಾಂಗ ಸೇವಾಮೋಧಾರಯ. ಹರಿ ತ್ವಾಂ ತಿಥಿರ್ವಿಷ್ಣುಸ್ತಥಾ ವಾರೋ ನಕ್ಷತ್ರಂ ವಿಷ್ಣುರೇವ ಚ ಯೋಗಶ್ಚ ಕರಣಂ ಚೈವ ಸರ್ವಂ ವಿಷ್ಣುಮಯಂ ಜಗತ್. ತಿಥೇಶ ಜಯಮಾಪ್ನೋತಿ ವಾರಾದಾಯುಷ್ಯವರ್ಧನಂ ನಕ್ಷತ್ರತೆ ಪಾಪಂ ಯೋಗಾದ್ ರೋಗ ನಿವಾರಣಂ ಕರಣಾತ್ ಕಾರ್ಯಸಿದ್ಧಿಶ್ಚ ಪಂಚಾಂಗಬಲಮುಚ್ಯತೆ. ಓಂ ಸ್ವಸ್ತಿ.
ಬ್ರಹ್ಮನಾಯಕ ದೇವದೇವತಮ ದೇವತಾ ಸರ್ವಮ ಶ್ರೀಮದ್ ರಾಘವೇಂದ್ರ ಭಾರತೀಯ ಮುಖ್ಯಪ್ರಾಣ ಅಂತರ್ಸೀತಾಪತಿ ಶ್ರೀ ಮೂಲರಾಮಚಂದ್ರ ಸ್ವಾಮಿ ಬಹುಪರಾಕ್.
ಸ್ತೋತ್ರಪ್ರಿಯ ಸ್ತೋತ್ರಸೇವಾಮೋಧಾರಯ. ಅಕ್ಷಯಂ ಕರ್ಮ ಯಸ್ಮಿನ್ ಪರೇ ಸ್ವರ್ಪಿತಂ ಪ್ರಕ್ಷಯಂ ಯಾಂತಿ ದುಃಖಾನಿ ಯನ್ನಾಮತಃ. ಅಕ್ಷರೋ ಯೋಚರಃ ಸರ್ವತೈವಾಮೃತಃ ಕುಕ್ಷಿತಂ ಯಸ್ಮರೆ ತ್ವಂ ಸದಾ ಜಾತಿಂ ಪ್ರೀಣಯಾಮೋ ವಾಸುದೇವಂ. ದೇವತಾಮಂಡಲಾಖಂಡಮಂಡಲಂ ಪ್ರೀಣಯಾಮೋ ವಾಸುದೇವಂ. ನಂದಿನಿ ಸುವೃತನ್ನಾಮಿನೋ ನಂದಿನ ಸಂದದಾನಂತದ ನಂದದೇವಿ ಮತಿಂ ಮಂದಹಾಸಾರುಣ ಪಾಂಗದೋನ್ನತಿಂ ವಂದಿತಾ ಶೇಷದೇವಾದಿವಂದಿತಂ ಪ್ರೀಣಯಾಮೋ ವಾಸುದೇವಂ. ದೇವತಾಮಂಡಲಾಖಂಡಮಂಡಲ ಪ್ರೀಣಯಾಮೋ ವಾಸುದೇವಂ. ಓಂ ಸ್ವಸ್ತಿ.
ಬ್ರಹ್ಮನಾಯಕ ದೇವದೇವತಮ ದೇವತಾ ಸರ್ವಮ ಶ್ರೀಮದ್ ರಾಘವೇಂದ್ರ ಭಾರತೀಯ ಮುಖ್ಯಪ್ರಾಣ ಅಂತರ್ಸೀತಾಪತಿ ಶ್ರೀ ಮೂಲರಾಮಚಂದ್ರ.
ಹೋಗುವಾಗ ಇಸ್ಕೊಂಡೋಗಿ, ಹೋಗೋರು ಇಸ್ಕೊಂಡೋಗಿ ಅಷ್ಟೇ.
ಗೀತಪ್ರಿಯ ಗೀತಸೇವಾಮೋಧಾರಯ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ.
ತಾಪನಾಶಾಯ ಸಂಭವಾಮಿ.
ಹಾಂ,
ಬಾ.
ಮಾತಾಡಿ ಮೇಡಮ್.
ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳನ್ನು ಮುಂಚಿತವಾಗಿ ತಿಳಿಸ್ತಾ ಇದ್ದೀವಿ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ 2026ರ ಕ್ಯಾಲೆಂಡರ್ನ ನಮ್ಮ ಶ್ರೀಮಠದ ವತಿಯಿಂದ ಉಚಿತವಾಗಿ ಎಲ್ಲರನ್ನೂ ಕೊಡ್ತಾ ಇದ್ದೀವಿ. ಶ್ರೀಮಠದ ಕಾರ್ಯಕ್ರಮಗಳೆಲ್ಲ ಈ ಕ್ಯಾಲೆಂಡರ್ನಲ್ಲಿರುತ್ತೆ. ದಯವಿಟ್ಟು ಎಲ್ಲ ನೋಡಿಕೊಂಡು ಆ ಒಂದು ವಿಶೇಷ ದಿನಗಳಲ್ಲಿ ನಮ್ಮ ಶ್ರೀಮಠಕ್ಕೆ ಬರಬೇಕು ಅಂತ ಕೇಳ್ಕೊಳ್ತೀನಿ. ಹಾಗೆ ಈ ಕ್ಯಾಲೆಂಡರ್ ಬಿಡುಗಡೆ ಮಾಡಿಕೊಡ್ಬೇಕು ಅಂತ ನಮ್ಮ ಶ್ರೀ ಗೋಪಾಲಕೃಷ್ಣ ಅವರು ಹಾಗೂ ಮೋಹನ್ ಅವರು, ರವಿಕಾಂತ್ ಅವರು, ಮತ್ತು ನಾಗರಾಜ ಶಾಸ್ತ್ರಿಯವರು, ರಮೇಶ್ ಅವರು, ಚಂದ್ರು ಅವರು, ಮಲ್ಲೇಶ್ ಅವರು, ಮತ್ತು ನಮ್ಮ ಮಂಜು ಅವರು ಎಲ್ಲರನ್ನೂ ಕೇಳ್ಕೊಂಡಿದ್ದಕ್ಕೆ ಎಲ್ಲರೂ ಬಂದು ಕ್ಯಾಲೆಂಡರ್ ಬಿಡುಗಡೆ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಶ್ರೀಮಠದ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೆ ನಮ್ಮ ಈ ಕ್ಯಾಲೆಂಡರ್ ಬಿಡುಗಡೆ ಸಮಾಚಾರವನ್ನು ಪತ್ರಿಕೆಯಲ್ಲಿ ಪ್ರಕಟಣೆ ಮಾಡ್ತಾ ಇರೋ.
ಹಾಂ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಒಂದು 2026ನೇ ಇಸ್ವಿಯ ದಿನಶೀರ್ಷಿಕೆ ಅಂದರೆ ಕ್ಯಾಲೆಂಡರ್ನ ಉದ್ಘಾಟನೆ ಮಾಡೋದಕ್ಕೆ ಇಂದು ಶ್ರೀ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಅದು ವಿಶೇಷವಾದ ಗುರುವಾರ ದಿವಸ ಸಿಕ್ಕಿದೆ.
ಒಂದು ಮನೆಗೆ ಒಂದು ಕ್ಯಾಲೆಂಡರ್ ತಗೊಳ್ಳಿ ದಯವಿಟ್ಟು.
ಇದು ತುಂಬ ಎಲ್ಲ ದಿನಶೀರ್ಷಿಕೆ ಎಲ್ರಿಗೂ ಬೇಕಾಗಿದೆ. ಇವತ್ತು ಬೇರೆ ಬೇರೆ ಕಡೆ ಎಲ್ಲರೂ ಅವರವರೇ ಇದನ್ನು ದಿನಶೀರ್ಷಿಕೆ ನೋಡ್ತಾ ಇರ್ತಾರೆ. ಆದರೆ ಈ ಥರ ಒಂದು ಧರ್ಮದ ಇವ ಚೌಕಟ್ಟು ಎಲ್ಲ ಕಡೆ ಮರ್ತೋಗ್ತಿರೋದ್ರಿಂದ ಈ ಧರ್ಮಗಳೆಲ್ಲವೇ ಎಲ್ಲರ ಮನೇಲೂ ಪಸರಿಸಲಿ ಅನ್ನೋ ಒಂದು ಉದ್ದೇಶದಿಂದ ದೇವಾಲಯಗಳಲ್ಲೂ ಸಹ ಈ ಥರ ದಿನಶೀರ್ಷಿಕೆ ಮಾಡಿ ಅದನ್ನು ನೋಡಿದಾಗ ಮನುಷ್ಯನಿಗೆ ದಿವಸ ಲೌಕಿಕದಲ್ಲೇ ಇರ್ತೀವಿ, ಆದ ಒಂದು ಆಧ್ಯಾತ್ಮಿಕದ ಕಡೆ ಸ್ವಲ್ಪ ಒಲವು ಕೊಡೋಣ ಅನ್ನೋ ಒಂದು ಮನಸ್ಸು ಬರಲಿ ಅನ್ನೋ ಒಂದು ಉದ್ದೇಶದಿಂದ ಈ ಥರ ಒಂದು ಕಾರ್ಯನ ಹಮ್ಮಿಕೊಂಡು ದಿನಶೀರ್ಷಿಕೆನ ಮಾಡಿ ಎಲ್ಲ ಜನಗಳಿಗೆ ತಲುಪೋ ಥರ ಮಾಡಿದ್ದಾರೆ. ಮಾಡಿರ್ತಕ್ಕಂತಹ ರಾಜೇಶ್ವರಿ ಅವರಿಗೆ ಮತ್ತು ಈ ಒಂದು ರಾಘವೇಂದ್ರ ಸ್ವಾಮಿ ಮಠ ಇವತ್ತು ಗುಂಡ್ಲುಪೇಟೆಯಲ್ಲಿ ಇರಲಿಲ್ಲ, ತುಂಬ ವಿಶೇಷವಾಗಿ ಇವತ್ತು ನಡೆದು ಜನಗಳು ಬಂದು ರಾಘವೇಂದ್ರ ಸ್ವಾಮಿಯವರ ಕೃಪೆಗೆಲ್ಲ ಪಾತ್ರರಾಗ್ತಾಯಿದ್ದಾರೆ. ಅದೇ ರೀತಿ ಎಲ್ಲರಿಗೂ ಸದ್ಭಕ್ತರಿಗೂ ಸನ್ಮಂಗಳವಾಗಲಿ ಅಂತ ಹೇಳ್ತಾ ರಾಘವೇಂದ್ರ ಸ್ವಾಮಿಯವರ ಕೃಪಾಕಟ ಆಯುರಾರೋಗ್ಯ ಐಶ್ವರ್ಯ ಕೊಡಲಿ ಅಂತ ಪರಮಾತ್ಮತ್ರ ಪ್ರಾರ್ಥನೆ ಮಾಡ್ಕೊಳ್ತೀನಿ.
ನಾಗೇಂದ್ರ.
ಶುರು ಮಾಡೋಣ.
ಇನ್ನೆರಡು ನಿಮಿಷ ಇದೆ, ವಿಡಿಯೋ ಮುಗಿಸ್ಬಿಡ್ತೀನಿ.